ಅವ್ರನ್ನ ನಾನು ಎಷ್ಟು ಸಾಧ್ಯನೋ ಅಷ್ಟು ರೀಚ್ ಆಗೋವರೆಗೂ ಅವ್ರ ಬ್ರೈನ್ ವಾಶ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ, so that we get the votes from them. Ladies ಪರವಾಗಿ ನಾನು ಇಷ್ಟನ್ನು ಮಾತಾಡ್ಬೋದು ಅಂತ ಹೇಳ್ತಾ thank you ಹೇಳ್ತೀನಿ ಎಲ್ಲರಿಗೂ.
Thank you, thank you, thank you. Haveri ಅವರು
ನಮಸ್ತೆ ಸರ್. ನಮಸ್ತೆ. ನನ್ನ ಹೆಸರು
ಲಾಸ್ಟು, ನಗೀನಾ ಬಾನು ಲಾಸ್ಟ್.
ನಗೀನಾ ಬಾನು ಅಂತ ಸರ್. ಸರ್, ಏನಿಲ್ಲ, ನಮ್ಮಲ್ಲಿ ಆ್ಯಕ್ಚುಲಿ ನಾವು ಎಂ ಪಿ ಎಲೆಕ್ಷನಲ್ಲಿ ಸೋತಿರೋದು ಕಾರಣ ಒಂದೇ, ನಮ್ಮ ಲೇಬರ್ ಕಾರ್ಡ್ಗಳು ಯಾವುದೂ ಇರಲಿಲ್ಲ. ಮೀನ್ಸ್ ಎಲ್ಲದು ವೆಬ್ಸೈಟ್ ಬಂದ್ ಮಾಡಿದ್ರು. ಸೊ ಹಾಗಾಗಿ ನಾವೇ ಕ್ಯಾನ್ವಾಸ್ ಮಾಡುವಾಗ ಫಸ್ಟು ನೀನು ಲೇಬರ್ಸಲ್ಲೂ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದೆಯಲ್ಲ, ಸೊ ಅದನ್ನು ಫಸ್ಟು ನೀವು ಆನ್ ಮಾಡಿರಿ. ಆಮೇಲೆ ಒಂದು ಒಂದು ದಿನ ಏನಾಯಿತು ಅಂದರೆ, ಒಬ್ಬ ಕಾರ್ಮಿಕರು ಮೇಲ್ಗಡೆಯಿಂದ ಇದು ಬಿಲ್ಡಿಂಗ್ ಕಟ್ಟುವಾಗಲೇ ಬಿದ್ದಿದ್ರು. ಸೊ ನನಗದು ಇನ್ಫಾರ್ಮೇಷನ್ ಬಂತು. ನಾನು ಹಾಸ್ಪಿಟ್ಲಿಗೆ ಹೋದೆ ಸರ್, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಸೊ ಅವಾಗ ಅವ್ರಿಗೆ ಯಾವುದೇ ರೀತಿ ಧನ ಸಹಾಯ ಆಗಲಿಲ್ಲ. ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಕೂಡ ನಮಗೆ ಅಸಹ್ಯ ಆಯಿತು ಅದು. ಸೊ ಅದಕ್ಕೋಸ್ಕರ ನಮ್ಮದು ಲೇಬರ್ ವೆಬ್ಸೈಟು ಸ್ವಲ್ಪ ಪ್ರಾಬ್ಲಮ್ ಇದೆ ನಮ್ಮ ಡಿಸ್ಟಿಕ್, ಅದೊಂಚೂರು ಸರಿ ಮಾಡಿಕೊಟ್ರೆ.
ಆಯ್ತು,
Thank you.
ಸಾಕು ಸಾಕು. ಈಗ ಯಾರ್ಯಾರು ಮಾತಾಡ್ತಿದ್ದೀರೋ ಅದೆಲ್ಲ ನನಗೂ ಕೂಡ ಅರಿವಿದೆ. ಲೇಬರ್ ಮಿನಿಸ್ಟರ್ನ ಇಲ್ಲಿ ಕರೆಸ್ತೀವಿ ಅಂತ ಹೇಳಿದ್ದಾರೆ. ಕರೆಸಿದ ಮೇಲೆ ಎಲ್ಲ ಒಂದು ಒಕ್ಕೋಲವಾಗಿ ಒಂದು ಮೆಮೊರಂಡಮ್ ತಯಾರು ಮಾಡಿ ಕೊಡೋಣ ಸರ್. ಈಗ ಏನಾಗಿದೆ ಸಾಹೇಬ್ರೆ, ಏನಾಗಿದೆ ಅಂದರೆ, ಕಳೆದ ಒಂದು ವರ್ಷದಿಂದ ನಮ್ಮ ಸರ್ಕಾರ ಬಂದಮೇಲೆ, ಸ್ವಲ್ಪ ಡಿಸ್ಟರ್ಬ್ ಮಾಡಬೇಡಿ ಸರ್ ಒಂದು ನಿಮಿಷ. I N T C Saheb, ಭಾಳ ಇಂಪಾರ್ಟೆಂಟ್ ಇದೆ, ನಾನು ಮಾತಾಡಬಾರ್ದು, ಇವ್ರ ಕಡೆನೇ ಮಾತಾಡ್ಸ್ಬೇಕು ಅಂತಿದ್ದೆ. ಈಗ ಕಳೆದ ಒಂದು ವರ್ಷದಿಂದ ಸರ್ ನಮ್ಮ ಸರ್ಕಾರ ಬಂದಮೇಲೆ ಕಟ್ಟಡ ಕಾರ್ಮಿಕರದ್ದು ಬೋಗಸ್ ಕಾರ್ಡ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ಕೀಮ್ನು ಸನ್ಮಾನ್ಯ ಸಂತೋಷ್ ಲಾಡ್ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಸರಿ ಎಂ ಪಿ ಚುನಾವಣೆಯಲ್ಲಿ ಒಬ್ಬ ಕಟ್ಟಡ ಕಾರ್ಮಿಕ ನಮ್ಗೆ ಓಟ್ ಹಾಕ್ಲಿಲ್ಲ ಹಾಕ್ಲಿಲ್ಲ ಅದು ನಮಗೆಲ್ಲ ಮಾಹಿತಿನೂ ಗೊತ್ತು. ಹೇಳಿದ್ರು ಕೂಡ ಕೇಳಲಿಲ್ಲ ಅವರು. ನಮ್ಮ ಕಾರ್ಮಿಕ ಮಂತ್ರಿಯವರು ನಾವು ಹೇಳಕ್ ಹೋದ್ರೆ ನಮ್ಮ ಪ್ರಶ್ನೆ ಮುಗಿಯೋಷ್ಟ್ರೊಳಗಡೆ ಅವರಿಂದ ಉತ್ತರ ಬರ್ತದೆ. ಹಂಗಾಗಿ ಕಟ್ಟಡ ಕಾರ್ಮಿಕರು ಕೂಡ ಒಬ್ರು ನಮಗೆ ಕಾಂಗ್ರೆಸ್ಗೆ ಓಟ್ ಹಾಕ್ಲಿಲ್ಲ.
ಸರ್, ಯಾದಗಿರಿಯಲ್ಲಿ ಜೀರೋ ಕಾರ್ಮಿಕರೇ ಇಲ್ಲ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಬೇಡಿ. ಅದೆಲ್ಲ ಅರಿವಿದೆ ನನಗೆ, ಅದೆಲ್ಲ ಅರಿವಿದೆ. ಯಾರೂ ಮಾತಾಡಬೇಡಿ, ಯಾರೂ ಮಾತಾಡಬೇಡಿ. ನಿಮ್ದೆಲ್ಲ ಸಮಸ್ಯೆ ಗೊತ್ತಿದೆ, ಯಾವ ಜಿಲ್ಲೆಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ. ಅದನ್ನ ಎಲ್ಲ ನಿಮ್ಮ ಜಿಲ್ಲೆ ಅಧ್ಯಕ್ಷರ ಲೆಟರ್ಡಲ್ಲಿ ರೆಡಿ ಮಾಡ್ಕೊಂಡು ತಗೊಂಡ್ ಬನ್ನಿ. ಇವ್ರು ಕರೆಸ್ಲಿ, ಅವತ್ತೇನೇ ಉತ್ತರ ಕೊಡ್ತಾರೋ ಕೊಡ್ಲಿ. ಎಲ್ಲ ಸ್ಕೀಮು ನಿಲ್ಲಿಸ್ಬಿಟ್ಟಿದ್ದಾರೆ ಸರ್. ಈಗ ಏನೋ ಬೋಗಸ್ ಇಲ್ಲ. ಈಗ ಯಾವುದೇ ಸರ್ಕಾರದಲ್ಲೂ ಕೂಡ ಒಂದು ಟೆನ್ ಇಂದ ಫಿಫ್ಟೀನ್ ಪರ್ಸೆಂಟು ಬೋಗಸ್ ಇದ್ದೇ ಇರ್ತದೆ. ಅದ್ರ ಹೆಸರು ಹೇಳ್ಕೊಬಿಟ್ಟು ಎಂಟೈರ್ ಸ್ಟೇಟ್ ಒಳಗಡೆ ಯಾವುದೋ ಬೆನಿಫಿಟ್ ಕೊಡ್ದೇನೆ, ಕಾರ್ಡು ಮಾಡ್ದೇನೆ ಒಂದು ವರ್ಷದಿಂದ ಹಂಗೆ ಐಡ್ಲಾಗಿ ಬಿದ್ದಿದೆ.
ಸೊ ಅದು ಜಾರಿ ಆಗಬೇಕು. ಯಾರೋ ಬಡವನೇ ಮಾಡ್ಕೊಂಡಿರ್ತಾನೆ, ಯಾವನೋ ವಾಚ್ಮ್ಯಾನ್ ಮಾಡ್ಕೊಂಡಿರ್ತಾನೆ, ಇನ್ಯಾವನೋ ಪ್ಯೂನ್ ಮಾಡ್ಕೊಂಡಿರ್ತಾನೆ, ಇವ್ರು ಮಾಡ್ಕೊಂಡಿರ್ತಾರೆ. ಎಂಬತ್ತು ಪರ್ಸೆಂಟು ಕಟ್ಟಡ ಕಾರ್ಮಿಕರಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಯಾರೋ ಬಡವ ಇರ್ತಾನೆ. ಸೊ ಅದು ನೆಗ್ಲಿಜಬಲ್. ಹಿಂದೆ ನಮ್ಮ ರಾಜೀವ್ ಗಾಂಧಿನೇ ಹೇಳಿದಾರಲ್ಲ. ಅದಕ್ಕೆ ದಯಮಾಡಿ ಮಂತ್ರಿನ, ಕಾರ್ಮಿಕ ಮಂತ್ರಿನ ಕರೆಸಿ.
ನಡೀತದೆ, ಅವ್ರಿಗೇನು ಅವಕಾಶ ಕೊಟ್ಟಿಲ್ಲ.
ಇವರು ನಮ್ಮ ಕಾರ್ಯಾಧ್ಯಕ್ಷರು ಕೂಡ ಅಸೆಂಬ್ಲಿಗೆ ಹೋಗ್ಬೇಕಾಗಿದೆ. ದಯಮಾಡಿ ಇನ್ನೊಂದು ದಿನ ದಯಮಾಡಿ ನಮ್ಮ ಲೇಬರ್ ಮಿನಿಸ್ಟರ್ನ ಕರೆಸಿ ಅವತ್ತು ಅಟ್ಲೀಸ್ಟ್ ಒಂದು ಅರ್ಧ ದಿನ ತಾವು ಫ್ರೀ ಮಾಡ್ಕೊಂಡು ಚರ್ಚೆ ಆಗಲಿ. ಇನ್ ಮುಂದೆ ಆದರೂ ಕೂಡ ಕಟ್ಟಡ ಕಾರ್ಮಿಕರಿಗೆ, ಬೇರೆ ಎಲ್ಲ ಕಾರ್ಮಿಕರು, ಕಟ್ಟಡ ಅಂತನಲ್ಲ, ಬೇರೆ ಎಲ್ಲ ಕಾರ್ಮಿಕರಿಗೂ ಕೂಡ ಏನು ಡಿಗ್ ವರ್ಕರ್ಸ್ ಏನೋ ಮಾಡಕ್ ಹೊರಟ್ಬಿಟ್ಟಿದ್ದಾರೆ, ಮಾಡ್ಲಿ, ತೊಂದರೆ ಇಲ್ಲ. ಆ ರೂಲ್ಸ್ ಫ್ರೇಮ್ ಆಗಬೇಕು. ಬಹಳಷ್ಟು ಸಮಸ್ಯೆ ಇದೆ. ಕಾರ್ಮಿಕ ಮಂತ್ರಿ ಮೇಲೆ ಕೋಪ ತಗೊಂಡೋಗಿ ಇಡೀ ಕಾಂಗ್ರೆಸ್ ಮೇಲೆ ಬೀಳ್ತಾ ಇದೆ. ಕಾರ್ಮಿಕ ಹೋಗ ಎಲ್ಲ ಈಗ ನಮ್ಮ ಸೆಂಟ್ರಲ್ ಟ್ರೇಡ್ ಯೂನಿಯನ್ ಲೀಡರ್ಸ್ಗಳು ಕೂಡ ಕಾಂಗ್ರೆಸ್ ಮೇಲೆ ಬೇಜಾರಾಗಿದ್ದಾರೆ. ನಮ್ಗೆ ಹೇಳ್ತಾರೆ, ನಿಮ್ಗೆ ಹೇಳಕ್ ಆಗದೆ ಇದ್ರು ಅವರು ಸಿ ಐ ಟಿನವರು, ಎ I T ಸಿನವರು, H M S ಅವರು, ಎಚ್ ಎಂ ಕೆ ಪಿ ಅವರು ಎಲ್ಲ ವೆಂಕಟೇಶ್ವರ ನನಗೆ ಹೇಳ್ತಾರೆ, ಏನ್ರಿ ನಿಮ್ ಕಾಂಗ್ರೆಸ್ ಅವ್ರಿಗೆ ಮಾಡಕ್ ಬಿಟ್ರು ಅಂತ. ಹಾಗಾಗಿ ದಯಮಾಡಿ ಮಂತ್ರಿನ ಕರೆಸಿ ಒಂದು ಒಂದಿನ ಇಂಟ್ರಾಕ್ಷನ್ ಮಾಡಿ, ನಂಬರ್ ಒನ್. ನಂಬರ್ ಟು, ದಯಮಾಡಿ ಇಬ್ಬರು ಕಾರ್ಯಾಧ್ಯಕ್ಷರಿದ್ದೀರಿ, ಅನೇಕ ಸಭೆಗಳಲ್ಲಿ ಹೇಳ್ತಾ ಇರ್ತೀರಿ ನೀವು, ಏ ಕಾರ್ಮಿಕ ವಿಭಾಗ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ. ಕಾರ್ಮಿಕ ವಿಭಾಗದಲ್ಲಿ ಎಲ್ಲರೂ ಸಾಧ್ಯವಾದಷ್ಟು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅವ್ರಿಗೆ ಬೋರ್ಡು ಕಾರ್ಪೊರೇಷನ್ ದಯಮಾಡಿ ಸೇರಿಸಿ ಲೀಸ್ಟು ಕೊಡ್ತೀವಿ. ಬಹಳಷ್ಟು ವರ್ಷದಿಂದ ದುಡ್ಕೊ ಬಂದಿದ್ದಾರೆ, ನಾವು ಕೂಡ ದುಡಿತಾ ಇದ್ದೀವಿ. ಮುಂದೆ ದುಡಿಬೇಕು ಅಂದ್ರೆ ನಿಮ್ಮ ಶ್ರಮದಿಂದ, ನಿಮ್ಮ ಬೆಂಬಲದಿಂದ ನಮ್ಮ ಎಲ್ಲ ಕಾರ್ಮಿಕರು ಕೂಡ ಬೆನಿಫಿಟ್ಸ್ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜಾಸ್ತಿ ಮಾತಾಡೋದು ಬೇಡ, ಇವ್ರು ಹೋಗ್ಬೇಕು.